ತಗೊಂಡ್
ಇದು ಬಾವುಟ ಬಿಡಿಸಿದ
ಈ ದಿನ ನಾವು ನಾಲ್ಕನೇ ತರಗತಿ
ನಲವತ್ತೆಂಟು ತನಕ ಹಾಕೊಂಡು
ಬಾವುಟ ಮೆಡಿಕಲ್
ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಿಸಿದ ಹಾಗೆ
ನೀನು ಹಾಕೊಂಡು ಫಸ್ಟ್ ಇದೆಲ್ಲ ಕಲ್ತು ಆಮೇಲೆ ಹಾಕೊಂಡು.
ಇದು
ಘಟಕ ಜಲಮಾಲಿನ್ಯ ಸಂರಕ್ಷಣೆ, ಜಲಮಾಲಿನ್ಯ ಮತ್ತು ಸಂರಕ್ಷಣೆ ಈ ಒಂದು ಘಟಕದ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀವಿ.
ಮ್ಯಾಮ್, ಇಂಗ್ಲಿಷ್ ತೆಗೆದ್ರೆ ಗಣಿತ ಮಾಡಿ, ಆಮೇಲೆ ಇಂಗ್ಲಿಷ್.
ಮೊದಲನೇದಾಗಿ
ಕನ್ನಡ ಮಾಡಿ
ಫಸ್ಟು ಇಂಗ್ಲಿಷ್, ಫಸ್ಟು ಕನ್ನಡ ಮಾಡಿ, ಆಮೇಲೆ
ಜಲಮಾಲಿನ್ಯ ಅಂತ ಹೇಳಿದ್ರೆ, ಜಲ ಅಂದ್ರೆ ನೀರು, ಮಾಲಿನ್ಯ ಅಂದ್ರೆ
ಈ
ಇಂಗ್ಲಿಷ್ ಮಾಡಿ,
ನೀರಿನಲ್ಲಿ
ತರ ನೀಟಾಗಿ ಅಲ್ಲಿ ಬಿಡಿಸ್ಬೇಕು.
ಆಮೇಲೆ ಗಣಿತ ಮಾಡಿ.
ಅಶುದ್ಧವಾದ ಘಟಕಗಳು ಸೇರಿ ನೀರು ಅಶುದ್ಧವಾಗೋದಕ್ಕೆ ನಾವು ಜಲಮಾಲಿನ್ಯ ಅಂತ ಕರಿತೀವಿ.
ಮಹಾದೇವ್, ಇದೇ ತರ ನೋಡ್ಕೊಂಡು ಅಲ್ಲಿ ಬಿಡಿಸ್ಬೇಕು. ಇಲ್ಲಿದೆ ನೋಡಿ ಬಾವುಟ.
ಈ ಜಲಮಾಲಿನ್ಯ ಆಗೋದಕ್ಕೆ ಮುಖ್ಯ ಕಾರಣಗಳು ಏನಪ್ಪಾ ಅಂದ್ರೆ, ಶುದ್ಧವಾದ ನೀರಿಗೆ ಮಣ್ಣು, ಕಸಕಡ್ಡಿಗಳು, ಕ್ರಿಮಿಕೀಟಗಳು, ಕಣ್ಣಿಗೆ ಕಾಣುವ ಮತ್ತೆ ಕಣ್ಣಿಗೆ ಕಾಣಿಸಲಾರದ ಕ್ರಿಮಿಕೀಟಗಳು, ಮತ್ತೆ ಹೊಲಗದ್ದೆಗಳಿಂದ ಬರುವಂತಹ ಔಷಧಿಯ ನೀರಾಗ್ಬೋದು, ಕ್ರಿಮಿನಾಶಕಗಳಿಂದ ಕ್ರಿಮಿನಾಶಕಗಳನ್ನ ಹೊಡೆದಾಗ ಬರುವಂತಹ ನೀರಾಗ್ಬೋದು, ಅಥವಾ ಕಾರ್ಖಾನೆಗಳಿಂದ ಹೊರಬರುವಂತಹ
ಮ್ಯಾಮ್, ಇದನ್ನು ಆ ನಾನೇ ಬಿಡಿಸ್ಬೋದು. ಬಾವುಟ ಬಿಡಿಸಕ್ಕಾಗಿದ್ದಾನೆ.
ನಾಳೆ ಮಾಡೋಣ.
ಅಶುದ್ಧ ನೀರಿನಿಂದ ಏನಾಗುತ್ತೆ, ಶುದ್ಧವಾದ ನೀರು ಮಲಿನ ಆಗುತ್ತೆ.
ಸಾಕು, ಇಷ್ಟೇ. ದಿನಕ್ಕೆ ಒಂದೊಂದೇ ಪೇಜ್ ಕಲೀರಿ. ಅದೇ ಹೋಗೋಣ.
ಮ್ಯಾಮ್, ಮುಗ್ದೆ ಹೋಯ್ತು ಮ್ಯಾಮ್.
ಇದಕ್ಕೆ ನಾವೇನಂತ ಕರಿತೀವಿ?
ನೆನ್ನೆ ನಾನು ಪದಗಳನ್ನ ತ್ರಿಪದಗಳನ್ನ ಬರೆಸ್ತೀನಿ ಅಂತ ಹೇಳಿದೆ, ಬರ್ದಿದ್ದೀರಾ?
ಜಲ ಮಾಲಿನ್ಯ ಅಂತ ಕರಿತೀವಿ. ಆ ಜಲ ಮಾಲಿನ್ಯ ಆಗಿದೆ ಅಂದ್ಮೇಲೆ ಆ ಒಂದು ಜಲ ಮಾಲಿನ್ಯವನ್ನ, ಮಲಿನವಾದಂತಹ ನೀರನ್ನ ನಾವು ಕುಡಿಯೋದಕ್ಕೆ ಯೋಗ್ಯವಲ್ಲ, ಮತ್ತೆ ಇತರ ಕೆಲಸಗಳಿಗೂ ಕೂಡ ಮಲಿನವಾದ ನೀರನ್ನ ಬಳಸೋದಕ್ಕೆ ಸಾಧ್ಯವಿಲ್ಲ.
ಆದ್ರೆ ಇವತ್ತು ಒಂದು ಒನ್ ಟೈಮ್ ಈ ಪದಗಳನ್ನ ಬರ್ಕೊಡ್ಬೇಕು. ನೀನ್ ಬರ್ದಿಲ್ಲ, ನೀನ್ ಟೂ ಟೈಮ್ ಬರ್ದಿ. ಇದು ಜೊತೆಗೆ ಇದನ್ನ ಒನ್ ಟೈಮ್ ಬರ್ದು ಇಲ್ಲಿ ಭಾರತದ ಇದು ಬೇಡ, ಇದು ಟೂ ಟೈಮ್ ಬರಿ, ಇದು ಟೂ ಟೈಮ್ ಬರಿ.
ಹಾಗಾಗಿ ನಾವು ಜಲವನ್ನ ಉಳಿಸ್ಬೇಕು, ಜಲ ಮಾಲಿನ್ಯವನ್ನ ತಡೆಗಟ್ಟಬೇಕು, ಹಾಗೆ ಜಲವನ್ನ ಸಂರಕ್ಷಣೆ ಮಾಡಬೇಕಾಗುತ್ತೆ.
ಒನ್ ಟೈಮ್ ಬರ್ದಿ ಇಲ್ಲಿ ಭಾರತದ ಬಾವುಟನ ಎಳ್ಸ್ಕೊಂಡ್ಬರ್ದು. ಇದನ್ನ ಮಾಡ್ಕೊಂಡು ಬರ್ಬೇಕು. Close your Kannada books and open your English book.
ಆ ಒಂದು ನಿಟ್ಟಿನಲ್ಲಿ ನೀರು ಅಂದ್ರೆ ಏನು, ನೀರಿನ ಗುಣಗಳೇನು, ಹಾಗೂ ಯಾವ ಯಾವ ಕೆಲಸಗಳಿಗಾಗಿ ನೀರನ್ನ ಬಳಸ್ತೇವೆ ಅನ್ನೋದನ್ನ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಈಗ ತಿಳಿಸ್ಕೊಡ್ತಾರೆ.
ಆಯ್ತಾ? ಇದು ಮಾನವವಾಗಿ ಹೊಸತು.
ನೀರಿಗೆ
ಇದು ಶುದ್ಧವಾದ ನೀರು.
ಇದು ಶುದ್ಧವಾದ ನೀರು.
ಆ, ಇದು ಟೂ ಟೈಮ್.
ನೀರಿಗೆ ನೀರಿಗೆ ಬಣ್ಣ ಇಲ್ಲ.
ಇದು ಒನ್ ಟೈಮ್. ಇಲ್ಲಿ ಬಾವುಟವನ್ನ ಕೆಳಗಿಳಿಸ್ಬೇಕು.
ನೀರಿಗೆ ನೀರಿಗೆ ಬಣ್ಣ ಇಲ್ಲ.
ಇದು
ನೀರಿಗೆ ನೀರಿಗೆ ವಾಸನೆ ಇಲ್ಲ.
ಬೇಗ ಬರ್ಬಿಡ್ರಿ. ಇಂಗ್ಲಿಷ್ ಮಾಡೋದ್ರೆ
ನೀರಿಗೆ ತೂಕ ಇದೆ. ನೀರಿಗೆ
ಓ ಯಾಕೆ?
ಬಣ್ಣ ಇದೆನಾ?
ನೋ ಮ್ಯಾಮ್, ಬಣ್ಣ ಇಲ್ಲ.
ಬಣ್ಣ ಇಲ್ಲ.
ಇದು ಯಾವ ಪಾತ್ರೆಗೆ ಹಾಕಿದರೂ ಆ ಪಾತ್ರೆಯ ಆಕಾರ ಬರುತ್ತೆ.
ನೀರಿಗೆ ನಿರ್ದಿಷ್ಟವಾದ ಆಕಾರವಿಲ್ಲ.
ನೀರಿಗೆ ನಿರ್ದಿಷ್ಟವಾದ ಆಕಾರವಿಲ್ಲ.
ಹ್ಮ್
ಅದು ಯಾವ ಪಾತ್ರೆಗೆ ಹಾಕಿದರೂ ಆ ಪಾತ್ರೆಯ ಆಕಾರ ಬರುತ್ತದೆ.
ಹ್ಮ್ ಇದೇನು ಇದೆಂತ ನೀರು?
ಇದು ಅಶುದ್ಧ ನೀರು.
Open your English book.
ಇದರಲ್ಲಿ ಕಸ, ಕಡ್ಡಿ, ಮಣ್ಣು, ಕ್ರಿಮಿಕೀಟಗಳು ಇವೆ.
ಇಲ್ಲ, ನೀನು ಕಂಪ್ಲೀಟ್ ಮಾಡೋದು.
ಇದರಲ್ಲಿ ಕಸ, ಕಡ್ಡಿ, ಮಣ್ಣು, ಕ್ರಿಮಿಕೀಟಗಳು ಇರೋದನ್ನು ನಾವು ನೋಡ್ತೇವೆ. ನಿನ್ ಕೈ ಹಿಡ್ಕೊಂಡು ಕಾಣ್ತದೆ, ಒಂದ್ ಕೈ ಹಿಡ್ಕೊಂಡು ಒಂದ್ ಕೈ. ಹ್ಮ್. ಇದು ಅಶುದ್ಧವಾದ ನೀರು. ಇದರಲ್ಲಿ ಯಾಕೆ ಇದು ಅಶುದ್ಧವಾದ ನೀರು ಅಂತ ಕರಿತೀವಿ ಅಂದ್ರೆ, ಈ
ನಾನು ಬೆಳಗ್ಗೆ
Open your English book.
ನೀರಿನಲ್ಲಿ ಶುದ್ಧವಾದ ನೀರಿಗೆನೆ ಈ ನೀರಿನಲ್ಲಿ ನಾವು ಅಂದ್ರೆ ಸಾಮಾನ್ಯವಾಗಿ ಮನುಷ್ಯರು ನೀರನ್ನ ಅಶುದ್ಧಗೊಳಿಸ್ತಾರೆ. ಕಾರಣ ಇಷ್ಟೇ, ಮನುಷ್ಯರು ತಮ್ಮ ದಿನನಿತ್ಯದ ಬಳಕೆಗಾಗಿ ನೀರಿನ ಮೂಲಗಳನ್ನ ಮಲಿನ ಮಾಡ್ಕೊ ಹೋಗ್ತಾರೆ.
ಆಯ್ತಾ?
ಈ ರೀತಿ ನೀರಿನ ಮೂಲಗಳು, ನೀರಿನಲ್ಲಿ ಅನೇಕ ಅನುಪಯುಕ್ತ ವಸ್ತುಗಳು ಸೇರಿದಾಗ ಅದು ಜಲ ಮಾಲಿನ್ಯ ಅಂತ ನಾವು ಕರಿತೇವೆ.
Bus ನಿಲ್ದಾಣ ಬಂತು.
ಈ ಜಲ ಮಾಲಿನ್ಯದಿಂದ ಉಂಟಾದ ನೀರನ್ನ ಯಾವುದೇ ಕಾರಣಕ್ಕೂ ಕುಡಿಯೋದಕ್ಕೆ ಯೋಗ್ಯವಲ್ಲ ಅಥವಾ ಇನ್ನಿತರ ಕೆಲಸಗಳಿಗೆ ಈ ನೀರು
ಕೊಡು, ಕೊಂಬು ಕೊಡು. ಸಾಕು. ಟೂ ಒತ್ತಕ್ಷರ ಬೇಡ, ಕೊಂಬು ಅಷ್ಟೇ ಕೊಡು ಅಲ್ಲೇನ. ಟೂ
ಮ್ಯಾಮ್ ಬರೆದ್ರೆ ಬಿಟ್ಟು ಬೇಡ.
ಯೋಗ್ಯವಲ್ಲ. ಈಗ ಶುದ್ಧ ನೀರು ಹಾಗೆ ಅಶುದ್ಧ ನೀರಿನ ಬಗ್ಗೆ ವಿದ್ಯಾರ್ಥಿಗಳು ಅವುಗಳ ಉಪಯೋಗಗಳನ್ನ ತಿಳಿಸ್ಕೊಡ್ತಾರೆ. ಮೊದಲನೇದಾಗಿ ಶುದ್ಧ ನೀರಿನ ಉಪಯೋಗ ಏನಂತ ಹೇಳಿ. ಇದನ್ನ ಕುಡಿಯಲು ಬಳಸುತ್ತೇವೆ.
ಇದನ್ನ ಕುಳಿ ಇದನ್ನ ಕುಡಿಯಲು ಬಳಸುತ್ತೇವೆ.
ಶುದ್ಧ ನೀರನ್ನು ಕುಡಿಯಲು ಬಳಸುತ್ತೇವೆ.
ಶುದ್ಧ ನೀರನ್ನು ಕುಡಿಯಲು ಬಳಸುತ್ತೇವೆ. ಸ್ನಾನ ಮಾಡಲು ಬಳಸುತ್ತೇವೆ. ಬಟ್ಟೆ ಒಗೆಯಲು ಬಳಸುತ್ತೇವೆ. ಅಡುಗೆ ಮಾಡಲು ಬಳಸುತ್ತೇವೆ. ಗಿಡಗಳು ಬೆಳೆಯಲು ಬಳಸುತ್ತೇವೆ. ಪ್ರಾಣಿ ಪಕ್ಷಿಗಳು ಕುಡಿಯಲು ಬಳಸುತ್ತೇವೆ.
ವಾಹನಗಳನ್ನು
ವಾಹನಗಳನ್ನು ತೊಳೆಯಲು ಬಳಸುತ್ತಾರೆ.
ವಾಹನಗಳನ್ನು ತೊಳೆಯಲಿಕ್ಕೆ ಶುದ್ಧ ನೀರನ್ನ ಬಳಸ್ತಾರೆ.
ಬಳಸುತ್ತಾರೆ.
ಹೇಳು, ಅಶುದ್ಧ ನೀರನ್ನು ಕುಡಿಯಬಹುದಾ? ಹೇಳು, ಅಶುದ್ಧ ನೀರನ್ನು ಕುಡಿಯೋದಕ್ಕೆ ಯೋಗ್ಯವಲ್ಲ.
ಅಶುದ್ಧ ನೀರನ್ನು ಕುಡಿಯಲು ಯೋಗ್ಯವಲ್ಲ. ವ್ಯವ- ವ್ಯವಸಾಯ ಮಾಡಲು ಯೋಗ್ಯವಲ್ಲ. ಕುಡಿಯಲು ಯೋಗ್ಯವಲ್ಲ. ಬಟ್ಟೆ ಒಗೆಯಲು ಯೋಗ್ಯವಲ್ಲ. ಪಾತ್ರೆ ತೊಳೆಯಲು ಯೋಗ್ಯವಲ್ಲ. ಪ್ರಾಣಿ ತೊಳೆಯಲು ಯೋಗ್ಯವಲ್ಲ.
ಹ್ಮ್. ಆಮೇಲೆ
ಸ್ನಾನ ಮಾಡಲು ಯೋಗ್ಯವಲ್ಲ.
ಸ್ನಾನ ಮಾಡೋದಕ್ಕೆ, ಕುಡಿಯೋದಕ್ಕೆ, ಪಾತ್ರೆ ತೊಳೆಯಲು, ಬಟ್ಟೆ ತೊಳೆಯಲಿಕ್ಕೆ, ಯಾವುದೇ ಕೆಲಸಗಳಿಗೆ ಈ ನೀರನ್ನ ನಾವು ಬಳಸೋದಿಲ್ಲ. ಆಯ್ತಾ? ಇದು ಶುದ್ಧ ನೀರು, ಇದು ಅಶುದ್ಧ ನೀರು.
ಯ,
ಸೊ ನಮ್ಮಲ್ಲಿ ಶುದ್ಧ ನೀರಿನ ಪ್ರಮಾಣ ಬಹಳಷ್ಟು ಕಡಿಮೆ ಇರೋದ್ರಿಂದ ನಾವು ಶುದ್ಧ ನೀರನ್ನ ಉಳಿಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತೆ.
ಈಗ, ಊಟ, ಕದ.
ಸೊ ಇದರ ಜೊತೆಯಲ್ಲಿ ನೀರಿನ ಪ್ರಮುಖ ಮೂಲಗಳು ಅಂತ ಬಂದಾಗ ನಮಗೆ ನೀರಿನ ಪ್ರಮುಖ ಮೂಲಗಳು ಅಂತಂದ್ರೆ ಮಳೆ ನೀರು, ನಲ್ಲಿ ನೀರು, ನದಿ ನೀರು, ಕೆರೆ, ಬಾವಿ ನೀರು, ಸಮುದ್ರ, ಸಾಗರಗಳ ನೀರೆಲ್ಲ ನಮಗೆ ನೀರಿನ ಮೂಲಗಳಾಗ್ತವೆ.
ನಿನ್ನೆ ಯಾವ್ದು ಕೊಟ್ಟಿದ್ದಲ್ಲ? ನಿನ್ನೆ ಈ ಕೊಟ್ಟಿದ್ದಲ್ಲ ಕಲ್ತ್ರ? ಈಸೆ ಈಸೆ ಹೋಟೆಲ್ ಬರ್ತೋರ್ಸು ನಂಗೆ.
ಅರ್ಥ ಆಯ್ತಾ?
ಈನ ಅಪ್ಪರಿ ಸ್ಮಾಲಿ ಎರಡು ಬರ್ತದೆ.